ಶಾಸಕರ ಜೊತೆ ಸಿಎಂ ಸಭೆಗೆ ಡಿಸಿಎಂ ಡಿಕೆಶಿಗೆ ಆಹ್ವಾನ ನೀಡದಿರುವುದಕ್ಕೂ ಅಸಮಾಧಾನ ವಿಚಾರ. ಇದು ಸಿಎಂ ಕರೆದಿರುವ ಸಭೆ, ಡಿಸಿಎಂ ಕೂಡ ಭಾಗವಹಿಸಬಹುದು ಎನ್ನಿಸುತ್ತೆ. ನಮ್ಮಲ್ಲಿ ಯಾವುದೇ ಅಸಮಾಧಾನವಿಲ್ಲ ಎಂದು ಶಾಸಕ ಹಾಗೂ ಕೆಕೆಆರ್ಡಿಬಿ ಅಧ್ಯಕ್ಷ ಡಾ ಅಜಯ್ ಸಿಂಗ್ ಹೇಳಿದರು. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿಯವರು ಮೊಸರಲ್ಲಿ ಕಲ್ಲು ಹುಡುಕುವ ಕೆಲಸ ಮಾಡ್ತಿದ್ದಾರೆ. ಮೊನ್ನೆ ಸುರ್ಜೇವಾಲಾ ಸಭೆ ಮಾಡಿದರು. ಆಗ ಸಿಎಂ, ಡಿಸಿಎಂ ಕರೆದಿರಲಿಲ್ಲ. ಡಿಸಿಎಂ ಆಹ್ವಾನ ನೀಡದ.
ಬಿಜೆಪಿ ಜೆಡಿಎಸ್ ಅವರು ಬಹಳಷ್ಟು ತಾರತಮ್ಯ ಮಾಡಿದ್ದಾರೆ. ನಾವು ಇರ್ತಕ್ಕಂಥ ಹಿಂದೆ 40 ಕೋಟಿ ಬಿಜೆಪಿಯವರು ತಗೊಂಡಿದ್ರೆ 4 ಕೋಟಿ ನಮ್ಗೆ ಕೊಟ್ಟಿದ್ದಾರೆ. ಆದರೆ ಮಾನ್ಯ ಮುಖ್ಯಮಂತ್ರಿಯವರು ಆ ಒಂದು ರೀತಿಯಿಂದ ಇಲ್ಲ, 8,000 ಕೋಟಿ ಒಂದು ಬಿಟ್ಟಿದ್ದಾರೆ. ಎಲ್ಲರಿಗೆ ಅನುಕೂಲ ಮಾಡಿಕೊಡ್ತಾರೆ.
ಈ ಸಭೆಗೆ DCM ಅವರನ್ನು ಆಹ್ವಾನ ಮಾಡಿಲ್ಲ ಸಿಎಂ ಅವರು, ಅದ್ರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅವರು ಆಪ್ತ ಶಾಸಕರು.
ಅದರಲ್ಲಿ ಈಗ ಮಾನ್ಯ ಮುಖ್ಯಮಂತ್ರಿಯವರು ಹಿಂದೆ ಇರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಶಾಸಕರು ಕರೆಸಿದ್ರು. ಆವಾಗ ಮುಖ್ಯಮಂತ್ರಿಯವರು ಕರೆಸಿರ್ಲಿಲ್ಲ, ಉಪಮುಖ್ಯಮಂತ್ರಿಯವ್ರಿಗೂ ಕರೆಸಿರಲಿಲ್ಲ. ಈಗ ಮಾನ್ಯ ಮುಖ್ಯಮಂತ್ರಿಯವರು ಕರೆದಿದ್ದಾರೆ. ಬಹುಶಃ ಉಪಮುಖ್ಯಮಂತ್ರಿಯವರು ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ಎಲ್ಲರೂ ಇರ್ತಾರೆ. ಅದರಲ್ಲಿ ನಮ್ಮಲ್ಲಿ ಏನೂ ಇಲ್ಲ. ಇವಾಗ ಏನಾಗ್ತದೆ, ಮೊಸರಲ್ಲಿ ಕಲ್ಲು ಹುಡುಕ್ತಕ್ಕಂಥ ಕೆಲಸ ನಮ್ಮ ವಿರೋಧ ಪಕ್ಷದವ್ರು ಮಾಡ್ತಾ ಇದ್ದಾರೆ. ನಾವೆಲ್ಲ ಒಂದಾಗಿದ್ದೀವಿ. ಮಾನ್ಯ ಉಪಮುಖ್ಯಮಂತ್ರಿಯವರು ಹೇಳಿದ್ದಾರೆ, ನಮ್ಮಲ್ಲಿ ಏನು ಒಡಕಿಲ್ಲ, ನಾವೆಲ್ಲ ಜೊತೆ ಇದ್ದೀವಿ, ಸುಭದ್ರ ಸರ್ಕಾರ ಇದೆ, 5 ವರ್ಷ ಜನರ ಪರವಾಗಿ ಜನರಿಗೋಸ್ಕರ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಈಗ DCM ಈಗ ಮತ್ತೆ ಇದೇ ಅವಧಿಯಲ್ಲಿ CM ಆಗೋ ಅವಕಾಶ ಇದೆಯಾ ಇಲ್ವಾ ನಿಮ್ಮ ಪ್ರಕಾರ?
ನಾನಂತೂ ಹೈಕಮಾಂಡ್ ಇಲ್ಲ. ಹೈಕಮಾಂಡ್ ಮಾಡ್ತಕ್ಕಂಥ ತೀರ್ಮಾನ ನೀವು ಹೈಕಮಾಂಡ್ಗೆ ಕೇಳಬೇಕು.
ಅಲ್ಲಲ್ಲ, ಶಾಸಕರ ಬೆಂಬಲ ಇಲ್ಲ ಅಂತ CM ಅವರೇ ಡೆಲ್ಲಿಯಲ್ಲಿ ಮಾತಾಡಿದ್ದು ಈಗ
ಈಗ ನಮ್ಮ ಮುಖ್ಯಮಂತ್ರಿಯವರು ಯಾರು? ಸಿದ್ದರಾಮಯ್ಯ. ಉಪಮುಖ್ಯಮಂತ್ರಿಯವರು DK Shivakumar. ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಯಾರಿಗೂ ಯಾವ ಶಾಸಕರಿಗೂ ಕೇಳೇ ಇಲ್ಲ. ಮೊನ್ನೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬಂದಾಗ ಒಬ್ಬ ಶಾಸಕರು ನೀವು ಯಾರು ಬೆಂಬಲ ಕೊಡ್ತೀವಿ ಅಂತಲೂ ಕೂಡ ಕೇಳಿಲ್ಲ. ಅದು ಸ್ಪಷ್ಟವಾಗಿ ಹೇಳಿದ್ದೀವಿ, ನಮ್ಮಲ್ಲಿ ಭಾಗದಲ್ಲಿರ್ತಕ್ಕಂಥ ಏನು ಅಭಿವೃದ್ಧಿ ಕೆಲಸ ಮಾಡಬೇಕು, ಗ್ಯಾರಂಟಿ ಹೆಂಗೆ ಮುಟ್ತಾ ಇದೆ, ಏನೇನು ಅಭಿವೃದ್ಧಿ ಜನರಿಗೆ ಮುಟ್ತಾ ಇದೇನಿಲ್ಲ ಅಂತ ನಮಗೆಲ್ಲ ಮಾತಾಡಿದ್ದಾರೆ. ಬೆಂಬಲ ಬಗ್ಗೆ ಮಾತಾಡಿಲ್ಲ, ಅದು ಪ್ರಶ್ನೆನೇ ಬರಲ್ಲ.
ಕ್ಯಾಬಿನೆಟ್ ರೀಶಫಲ್ ಆಗ್ತದೆ ಸರ್ ಅಕ್ಟೋಬರ್ದಲ್ಲಿ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, Haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 95387861 0.